ಅಲ್ಲ ಕಣವ ನಂದಿನಿ, ನೀನು ಎಲ್ಲನೂ ಮುಂದಕ್ಕೆ ಮಾಡಿ ತಂದು ಮಡಗಿದೆಯಲ್ಲ, ನೀನು ಊಟ ಮಾಡಕ್ಕಿಲ್ವಾ? ಸೂರಿ ಸೂರಿ ಬಂದ್ಮೇಲೆ ಉಣ್ಣದ ಬಿಡವ, ಅದಕ್ಕೆ ಊಟ ಮಾಡು ಅಂತ ಈಗ ಕೂರ್ಸಿದಿ. ಅದೇ ಇಲ್ಲ ಕತೆ, ಊಟ ಮಾಡಿ. ಅವ್ರು ಫೋನ್ ಮಾಡಿದ್ನಲ್ಲ, ಅವ್ರು ಬರೋದು ಲೇಟ್ ಆದದಂತೆ. ಅಡುಗೆ ಮಾಡಿದ್ನಲ್ಲ, ಎಲ್ಲ ಆರೋಯ್ತದೆ, ನೀವು ಊಟ ಮಾಡ್ಕೊಳ್ಳಿ.
ನಂದಿನಿ ಬಾ, ನೀನು ಊಟ ಮಾಡ್ಕೊ ಬಾ.
ಅವ ಇಲ್ಲ, ಸೂರ್ಯವ್ರು ಬರ್ತೀನಿ, ನಾನು ಆಮೇಲೆ ಊಟ ಮಾಡ್ತೀನಿ, ನೀವು ಮಾಡಿ. ಬಿಸಿ ಬಿಸಿ ಅಡುಗೆ ಮಾಡಿದ್ನಲ್ಲ, ಆರೋಗ್ಬಿಡ್ತದೆ ಅಂದ್ಬಿಟ್ಟು ಹಂಗೆ ತಗೊಬಂದೆ ಕತೆ. ನೋಡಿ, ಏನಾರು ಸರಿಯಾಗಿಲ್ಲ ಅಂದರೆ ಬೊಯ್ಯಕ್ಕೆ ಹೋಗ್ಬೇಡಿ, ಏನೋ ಸರಿ ಮಾಡ್ಕೊತೀನಿ, ನೋಡಿ ಹೆಂಗಿರೋದು ಅಂತ. ಅಲ್ಲ ಕಣ್ ನಂದಿನಿ, ಇಷ್ಟು ಮಾಡ್ಕೊಟ್ಟಿರೋದೇ ಹೆಚ್ಚು, ಬೇಡ ಬೇಡ ಅಂದ್ರೂ ಇಷ್ಟು ಮಾಡ್ಕೊಟ್ಟಿದಿ ಅಂತಿದ್ರಲ್ಲಿ ಬೊಯ್ಯಕ್ಕಾಗದ? ಓಸಿ ಚೆನ್ನಾಗಿಲ್ಲ ಕಣವ, ಭಾರಿ ಚೆನ್ನಾಗಿ ಮಾಡಿದಿ, ಏನು ಗಮ್ಮ ಗುಡ್ತಾ ಕೂತದೆ. ಹ್ಞೂ ನೋಡಿ ಏನು ಚೆನ್ನಾಗಿ ಮಾಡಿದಿ, ಏನು ಚಿಕನ್ ರೋಸ್ಟು ಭಾರಿ ಚೆನ್ನಾಗಿ ಮಾಡಿದಿ. ಅವ ಇಟ್ಟು ಮಾಡ್ಕೊಡ್ಬೇಕಂತಲ್ಲ, ಇಟ್ಟು ಮಾಡ್ಕೊ ಬರೋಣ.
ಏ, ಇಲ್ಲ ಕತ್ ಬಿಡಲ್ಲ, ಇವತ್ತು ಒಂದು ದಿವಸ ನಾನು ಉಣ್ತೀನಿ ಕತ್ ಬಿಡು.
ನಂದಿನಿ, ನಿಮ್ಮ ಮಾವನ್ಗೆ ಅನ್ನ ಕಂಡ್ರೆ ಭಾರಿ ಆಸೆ. ಹ್ಞೂ ಇಟ್ಟಷ್ಟು ಉಣ್ಣಕ್ಕಿಲ್ಲ, ಇವತ್ತೇನೋ ಸಿಕ್ಕಿದ್ದೆಯಾ ನಮ್ಮ ಅಪ್ಪು ಅಂದ್ಬಿಟ್ಟು ಚೆನ್ನಾಗಿ ತಿನ್ಕತಾರೆ ಕತ್ತಿರು. ಹ್ಞೂ ಏನೋ ಇವರು ಬೇಜಾರು ಮಾಡ್ಕೊತಾರೆ, ಅನ್ನ ಉಣ್ಕೊಂಡ್ರೆ ಅನ್ಕೊಂಡಿದ್ಯಾ, ಭಾರಿ ಖುಷಿಯಾಗಿ ಉಣ್ತಾ ಇರಬೇಕು. ಈ ಚಪಾತಿನೂ ಇಟ್ಟು ಮಾಡಿಲ್ವಲ್ಲ ಅಂದ್ಬಿಟ್ಟು ದಿನ ನಾನು ಇಟ್ಟು ಕೊಟ್ಟು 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 ಚಪಾತಿ ಕೊಟ್ಟು ಕೊಟ್ಟು ಸಾಯಿಸ್ತಿದೆ ಇವ್ರನ್ನ ಸಾಯಿಸ್ತಿದೆ ದಿನ. ಇವತ್ತೆಲ್ಲ ಅನ್ನ ಸಿಕ್ಬಿಡ್ತಲ್ಲ ತಟ್ಟೆ ತುಂಬ ಅಂದ್ಬಿಟ್ಟು ಎಲ್ಲ ಭಾರಿ ಖುಷಿಯಾಗಿ ಊಟ ಮಾಡ್ತಾವ್ರೆ ಅಂತೆ. ಅಲ್ಲಕನ್ರಿ, ಹೊಸಿ ಹೊಸ ಹೊಸಿ ಊಟ ಮಾಡಿ, ಆಮೇಲೆ ಸಿಕ್ಕಿತ್ತು ಅಂದ್ಬಿಟ್ಟು ಅನ್ನ ತಿನ್ಬಿಟ್ಟು ಸುಗ್ಗಿಗಾರ ಜಾಸ್ತಿ ಮಾಡ್ಬಿಟ್ಟು ನಮ್ಮ ತಲೆ ಮೇಲೆ ತಂದು ಇಟ್ಬಿಟ್ಟಿರಿ.
ಏ, ಇಲ್ಲ ಕತ್ ಬಿಡು, ಒಂದಿನ ಎರಡು ದಿನ ಉಂಡ್ರೆ ಏನದ, ಒಂದು ಹೊತ್ತು ಉಂಡ್ರೆ. ದಿನ ಒತ್ತಾರ್ನಾಗುವೆ ರಾಗಿ ದೋಸೆ ಅಂದ್ಬಿಟ್ಟು ತಂದು ಕೊಟ್ಟೆ, ಮಧ್ಯಾಹ್ನದಲ್ಲೂ ಇಟ್ಕೊಟ್ಟೆ. ಈಗಾದರೂ ಒಂದು ಒಂದು ತುತ್ತ ಅನ್ನ ಉಣ್ಣಕ್ಕೂ ಬಿಡಕ್ಕಿಲ್ಲಲ್ಲ. ಇಲ್ದವ್ರೆ ಸರಿ, ಇಲ್ವಲ್ಲ ಉಣ್ಣಕ್ಕೆ ಏನದ, ಇರೋದುವೇ ಉಣ್ಣಕ್ಕಾಯ್ತಿಲ್ಲ, ದೇವರು ಹಂಗೆ ಮಾಡವ್ನೆ.
ಮಾವ ಬೇಡ ಪುಡಿ, ನಾನೆಲ್ಲೋ ಏನೋ ಆಯ್ಕಿಲ್ವೇನೋ ಅಂತ ಅಂದೆ, ಗಂಗಕ್ಕ ಕೇಳಿದ್ರು ಇಟ್ಟು ಉಣ್ಬೇಕು ಅಂತ, ನಾನೆಲ್ಲ ತಂದು ಕೊಟ್ಬಿಟ್ಟೆ. ಬುಡಿ ಇಟ್ಟು ಮಾಡ್ಕೊಬತ್ತೀನಿ, ಚಪಾತಿನೂ ಚಪಾತಿ ಬೇಕು ಇಟ್ಬೇಕು ಹೇಳಿ, ಅತ್ತೆ ನೀವು ಊಟ ಮಾಡ್ತೀರಿ ಏನೋ ಮಾಡ್ಕೊಬತ್ತೀನಿ. ಏನಂದಿನಿ ಕೂತ್ಕವ ಬೇಡ ಕತೆ, ಇವತ್ತೊಂದು ದಿವಸ ಸಂಜೆ ಹೊತ್ತಲ್ಲಿ ಅಂಬ್ಲಿ ಕೊಟ್ಟಿದ್ದೆ ಅವ್ರಿಗೆ, ರಾಗಿ ಅಂಬ್ಲಿಯ ಕುಡೀರಿ ಅಂದ್ಬಿಟ್ಟು ಇದೊಂದು ಇಷ್ಟು ತಿನ್ಕೊಂಡ್ರೆ ಏನು ಆಯ್ಕಿಲ್ಲ ಕತೆ. ಬಾ ನೀನು ಊಟ ಮಾಡವ ನೀನು, ಹಾಂ ಹಂಗೆ ನಿಂತ್ಕೊಂಡ್ರೆ ಆದದ, ಅವ್ನು ಬರ್ತಾನೆ ಬಾ ಮೇಲೆ ಬೇಕಾದ್ರೆ ಉಣ್ಣುವಂತೆ. ಅತ್ತೆ ಇಲ್ಲ, ಅವ್ರು ಬಂದ್ಮೇಲೆ ನಾನು ಊಟ ಮಾಡ್ತೀನಿ, ನೀವು ಮಾಡಿ, ನಿಮ್ಗೆ ಹೆಂಗೆ ಅನ್ಸ್ತು ಅಂದ್ಬಿಟ್ಟು ಹೇಳಿ.
ಏನವ ಏನಿದ್ದದು ಹೇಳಕ್ಕೆ, ಭಾರಿ ಚೆನ್ನಾಗದೆ ಮಾತ್ರ. ಹ್ಞೂ ಏನು ಚೆನ್ನಾಗಿ ಮಾಡಿದ್ದೀನಿ ನೋಡು, ಬೇಳೆ ಸಾರ್ನುವೆ ಅದ್ನುವೆ, ಈ ಚಿಕನ್ ಫ್ರೈ ಅಂತೂ ಏನು ಗಮ್ ಗುಡ್ತಾ ಕೂತದೆ. ನನಗಂತೂ ಭಾರಿ ದಿವಸ ಆಗೋಯ್ತು, ನನಗೆಲ್ಲ ಹೋಟ್ಲಿಗೆ ಹೊಂಟೋಗಿದ್ದಾನೇನೋ ಚಿಕನ್ ಫ್ರೈ ತಿನ್ನಕ್ಕೆ ಜ್ಞಾನ ಆಗೋಯ್ತು.
ಮಾವ ಸುಮ್ಮನೆ ತಮಾಷೆ ಮಾಡಬೇಡಿ ಮಾವ, ನಾನೇನು ಅತ್ತೆ ಹಂಗೆ ಚೆನ್ನಾಗಿ ಮಾಡೋಕ್ಕಿಲ್ಲ, ಹೆಂಗೋ ಸುಮಾರಾಗಿ ನನಗೆ ಬಂದಂಗೆ ಮಾಡ್ತೀನಿ. ನಂದಿನಿ ಹಂಗನ್ನಕ್ಕೆ ಹೋಗ್ಬೇಡ ನೀನು, ಚೆನ್ನಾಗಿ ಮಾಡ್ತಿದ್ದಿ ಕಣವ ನೀನು. ಏ ನನ್ನಂಗೆ ಮಾಡ್ತಿದ್ದಿ ನೀನುವೇ, ನನ್ನಂಗೆ ಮಾಡ್ತಿದ್ದಿ, ಚೆನ್ನಾಗದೆ. ಆದರೆ ಏನು ಮಾಡು ಗೊತ್ತಾ, ನೀನೇನು ಮಾಡಕ್ಕೆ ಹೋಗ್ಬೇಡ, ಬೇಕಾದ್ರೆ ನನ್ನ ಕರಿ, ನಾನುವೇ ಏನಾದ್ರು ಮಾಡ್ಗಿಟ್ಕೊಟ್ಟನಂತೆ. ಮಾಡ್ಗಿಡ್ಬೇಕು ಅನ್ನೋ ಆಸೆ ಇದ್ರೆ ಸಣ್ಣ ಪುಟ್ಟದ್ ಮಾಡು, ಸುಮ್ಮನೆ ಅದಕ್ಕೆ ತಲೆ ಕೆಡಿಸ್ಕೊಂಡು ಅಷ್ಟೇ ರಿಸ್ಕ್ ಯಾಕೆ ತಗೊಂಡಿಯ ನೀನು? ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಇರಬೇಕು ತಾನೇ. ಏನೋ ಬಿಗ್ ಬಾಸ್ ಹೋಗಿದ್ದದಂತಲ್ಲ, ನೀನು ನೋಡಕ್ಕಿಲ್ವಾ? ಅಯ್ಯೋ ನಂದೆಲ್ಲೊಂದು ಬಿಗ್ ಬಾಸ್ ಕೂತದೆ, ನಾನೇನು ನೋಡನೆ ಏನಾರು ಒಂದ? ಏ ಇಲ್ಲ ಕಣಕ್ಕೆ, ನಾನೇನು ನೋಡಕ್ಕಿಲ್ಲ ಕಣಕ್ಕೆ.
ನೋಡು ನೋಡು ಕಲಿ ಅವಳಂಗೆ, ಹಾಂ ಹಿಂಗೆ ಕಲಿಬೇಕು. ಅಲ್ಲ ಅಲ್ಲಿ ಎಷ್ಟು ಚೆನ್ನಾಗಿದ್ದದು, ಅವ್ರವ್ರೆ ಕಿತ್ತಾಡ್ತಾರೆ, ಹೆಂಗಸ್ರು ಗಂಡಸ್ರಿಗೆ ಅವ್ರು ಇವ್ರು ಬೈಕತ್ತಾರೆ, ಒಳ್ಳೊಳ್ಳೆ ಮಾತು ಬರೋಕಿಲ್ಲ. ಅದನ್ನೆಲ್ಲ ನೋಡಿದ್ರೆ ಅದದ ಒಳ್ಳೆ ಬುದ್ಧಿ ಕಣ್ಮಗ ನಂದಿನಿ, ಒಳ್ಳೆ ಬುದ್ಧಿ ಕಲ್ತಿದ್ದಿ. ಬೇಕಾದ್ರೆ ನೋಡು, ಬ್ಯಾಡ ಅನ್ನಕ್ಕಿಲ್ಲ, ಆದ್ರೆ ನೋಡಕ್ಕಿಲ್ಲ ಅಂತಿದ್ದಲ್ಲ, ಇದು ಒಳ್ಳೆ ಬುದ್ಧಿ ಬಿಡು. ಅದು ನೋಡಿದ್ರು ಆಯ್ತದೆ, ಅದ್ರ ಬದಲು ಏನಾದ್ರು ಒಳ್ಳೆ ಗಿಳ್ಳೆ ಸುದ್ದಿ ಇದ್ರೆ ನೋಡಿದ್ರೆ ಆಯ್ತದೆ. ಏನಾರುವೇ ಇನ್ನೇನು ಮಾಡಿ, ಇನ್ನೇನು ಇಷ್ಟ ನಿಂಗೆ? ಪಿಚ್ ಗಿಚ್ಚರ್ ಹಾಕೊಂಡು ನೋಡು. ಆಮೇಲೆ ಇದದೆ ಒಂದು ಬೋರ್ಡ್ ಅದೇ, ಪ್ರೊಜೆಕ್ಟರ್ ಅದೇ, ಬೇಕಾದ್ರೆ ಸಣ್ಣ ಗಿಣ್ಣದ ಆಯ್ಕಿಲ್ಲ ಅಂದರೆ ದೊಡ್ಡದಾಗಿ TV ಬರ್ತದೆ, ಹಾಕ ನೋಡು. ಏನಾದ್ರು ಬೇಕಾರೆ ನಿಂಗೇನಾದ್ರು ಇಷ್ಟ ಗಿಷ್ಟ, ಏನಾದ್ರು ಬೇರೆ ಉಚಿತ ಗಿತ್ರ ಬಿಡ್ಸೋಕ್ಕೆ ಇಷ್ಟ ಅಂತ ಇಂತ ಹೋದರೆ ಇದ್ದರೆ ಹೇಳು, ನಾವು ಏನಾದ್ರು ಸಪೋರ್ಟ್ ಮಾಡೋಕ್ಕಾಯ್ತದೆ. ನೀನು ಬೇಜಾರಾಗಿ ಒಬ್ಬಳೇ ಇರಬೇಡ. ಇನ್ನೇನು ಮತ್ತೆ ಅವ್ವ ಅಣ್ಣ ಅವತ್ತು ನೋಡಕ್ಕೆ ಬಂದಿದ್ರು ಸೂರಿನ, ಹಾಗೆ ಹೊಂಟೋದ್ರಲ್ಲ, ಇರ್ಸ್ಕೋಬೇಕು ತಾನೇ.
ಮಾವ ಎಷ್ಟು ಹೇಳಿದ್ರು ಕೇಳಲಿಲ್ಲ ಅವರು, ಹೊರ್ಟೋದ್ರು. ಕೆಲಸ ಅದೇ ಇನ್ನೊಂದು ದಿವಸ ಬರ್ತೀವಿ ಅಂದ್ಬಿಟ್ಟು ಮಾವ ಹೊಟ್ಟೆ ಹೋದ್ರು, ಉಳ್ಕೊಂಡಿಲ್ಲ. ಇನ್ನೊಂದ್ಸಲ ಬರ್ತೀವಿ ಅಂತ ನಮ್ಮನೆಯ ಕರೆದ್ರು. ನಾನುವೇ ವಾಸಿಗೆ ಸೇರಿದ್ರು ಹೋಗೋಕ್ಕಾಯ್ತದೆ. ಅಲ್ಲಿಗೆ ಹೋದ್ರೆ ಏನೋ ಹತ್ರದಲ್ಲಿ ಹಾಸಿಗೆ ಆಸ್ಪತ್ರೆ ಇಲ್ಲ ಸೂರ್ಯರ್ಗೂ ತೋರ್ಸೋಕೆ. ಆಮೇಲೆ ಇಷ್ಟು ದೂರನೇ ಬರ್ಬೇಕಾಯ್ತದಲ್ಲ, ಒಮ್ಮೆಗೆ ವಾಸಿಗೆಸಿ ಆದ್ಮೇಲೆ ಆಮೇಲೆ ಹೋಗೋದಂದ್ಬಿಟ್ಟು ಸುಮ್ಮನಾದೆ.
ಹ್ಞೂ, ಒಳ್ಳೇದು ಕಣವ, ಒಳ್ಳೇದು ನೀನು ಮಾಡಿರೋದು ಅದಕ್ಕೆ ಕಣವ. ಏನಾರು ಆಗಲಿ, ಹೆಣ್ಣು ಮದುವೆಯಾಗಿ ಬಂದಮೇಲೆ ಜವಾಬ್ದಾರಿ ತಗೊಂಡು ಒಂದು ಒಳ್ಳೇದು ಕೆಟ್ಟದ್ದು ಯೋಚನೆ ಮಾಡ್ಕೊಂಡು ಇದ್ದರೆ ಸರಿ. ಹ್ಞೂ, ಇಲ್ಲ ಅಂದರೆ ಸರಿ ಆಯ್ಕಿಲ್ಲ. ಒಳ್ಳೇದು ಕೆಟ್ಟದ್ದು ಯೋಚನೆ ಮಾಡಬೇಕು ಹಿಂದೆ ಮುಂದೆ ಎಲ್ಲ. ಬಿಡವ, ನೀವು ಒಳ್ಳೆ ಯೋಚನೆ ಮಾಡೋ ಬುದ್ಧಿ ಅದ ನಿನಗೆ ಮಾತ್ರ. ಅದಕ್ಕೆ ಕಣವ, ನಮಗಂತೂ ನೀನು ನಮ್ಮ ಸೊಸೆ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಯ್ತದ ನಮಗೆ.
ಗನ್ನದಿನಿ ನನಗೂ ಅಷ್ಟೇ. ನೀ ಯಾವ್ದಾದ್ರೆ ನಂಟ್ಕಿಂಟ್ರ ಮನೆಗೆ ಬರ್ತಿದ್ದಿ ತಾನೇ, ನಮ್ಮೂರುವೆ ನಂಟ್ರು ಗಿಂಟ್ರು ಅವರೇ ಅವರುವೆ ಏನು ಫೋನ್ ಮಾಡಿ ಫೋನ್ ಮಾಡಿ ಜೀವ ತೆಗಿತಾ ಕೂತವ್ರೆ. ನಿನ್ನ ಮಗನ ಸೊಸೆನೂ ಕಳಿಸು, ಊಟಕ್ಕೆ ಕಳಿಸು, ಮದುವೆಯಾಗಿ ಇಷ್ಟು ದಿವಸ ಆಯಿತು ಆಗ್ಲಿಂದ ಬಡ್ಕತಾವಿ, ಊಟಕ್ಕೆ ಕಳಿಸ್ತಾ ಇಲ್ವಲ್ಲ ಅಂತ ಏನು ಬಡ್ಕತಾ ಕೂತವ್ರೆ. ಇವು ಸೂರ್ಯ ನೋಡ್ರೆ ಆ ಕೆಲಸ ಈ ಕೆಲಸ ಅಂತ ಕೂತವ್ನೆ. ಸಿಕ್ಕಿದ್ದೆ ಚಾನ್ಸು, ಸೂರ್ಯ ಅವ್ರ ಜೊತೆಗೆ ಹೋಗೋಕ್ಕಾಯ್ತದೆ. ನಂಟ್ರ ಮನೆಗೆ ಹೋಯ್ತೀನಿ ಕಣತೆ ಅಂತ ಹೇಳ್ಬಿಡ್ತೀನಿ. ಮತ್ತೆ ನನಗೂ ಅಷ್ಟೇ, ನಂಟ್ರುಗಳು ಅಂದ್ರೆ ಎಲ್ಲ ಇಷ್ಟ ಕಣತೆ. ಅವ್ರನ್ನ ಕರ್ದಿ ಮಾಡೋದು, ಅವ್ರ ಮನೆಗೆ ಹೋಗೋದು ಅದೆಲ್ಲ ನನಗೆ ಇಷ್ಟ. ನಿಮಗೂ ಇಷ್ಟವಾ? ಓ ಬಿಡು ನಂದಿನಿ, ನೀನುವೇ ನನಗೆ ಯಾಕತೆ. ನಾನೇನೋ ನಂದಿನಿಗೆ ಇಷ್ಟ ಇಲ್ವೇನೋ, ಹೆಂಗೆ ಕೇಳೋದು ಹೆಂಗೆ ಮುಟ್ಟೋದು ಅಂದ್ಬಿಟ್ಟು ಹಂಗಿದ್ದೆ. ನಿಮ್ಮ ಮಾವನು ಹಂಗೆ ಅಂತೂ, ಏ ಬಿಡು, ಇಷ್ಟ ಆದದು ಇಷ್ಟ ಆಯ್ಕಿಲ್ವೋ ನಂದಿನಿಗೆ, ಸುಮ್ಮನೆ ಅದಕ್ಕೆ ಹಿಂಸೆ ಮಾಡಿ ಅಂತಂತು. ನನಗೂ ಬಾಯಿ ತಡೀನಿಲ್ವಲ್ಲ, ಹೇಳ್ಬಿಟ್ಟೆ ಇಷ್ಟವಾ? ಹ್ಞೂ ಸರಿ ಬಿಡು. ಮತ್ತೆ ನಮ್ಮ ನಂಟ್ರುವೇ ಬಡ್ಕತ್ತಿದ್ರು, ಕಳಿಸಿ ಕಳಿಸಿ ಹೊಸ ಮದುವೆ ಐತ್ಲ, ಅಡುಗೆ ಮಾಡಿ ಇಕ್ಕಿ ಕಳಿಸ್ತೀವಂತೆ, ಅದೇ ಗಾಡೀಲಿ ನಿಮ್ಮ ಸೊಸೆಯ ಏನು ಉಳಿಸ್ಕೊಬಿಟ್ಟವ ಹಂಗೆ ಹಿಂಗೆ ಮಾಡ್ತಿದ್ರು. ಹೇಳ್ತೀನಿ ಸೂರಿಗುವೆ ಕರ್ಕೊಂಡೋಗಪ್ಪ, ನೀನು ಹೆಡ್ತಿಗುವೆ, ನಿನ್ನ ಹೆಡ್ತಿನೂ ಕರ್ಕೊಂಡೋಗಿ, ಅವ್ರು ನೋಡ್ದಂಗೆ ಆಯ್ತದೆ, ಅವ್ರಿಗೂ ಸಂತೋಷ ಆಯ್ತದೆ, ನಮಗೂ ಸಂತೋಷ ಆಯ್ತದೆ. ನೀನುವೇ ಹೋಗಿ ಒಂದೇ ತವಿದೆಯಲ್ಲ, ಇದು ಬಂದಂಗೆ ಆಯ್ತದೆ. ಸರಿ ಕತೆ ಹೇಳ್ತೀನಿ ಬಿಡು. ಇವತ್ತೇ ನೀವು ಏನಾರು ಇದ್ರೆ ಹೇಳಿ, ಬೇಜಾರು ಮಾಡ್ಕೋಬೇಡಿ. ಅಲ್ಲ, ಇಷ್ಟ ಇದ್ರೆ ಇಷ್ಟ ಇದೆ ಅಂತ ಹೇಳ್ತೀನಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತೀನಿ. ಸುಮ್ಮನೆ ಅದಕ್ಕೆ ನೀವು ಹೇಳಕ್ಕೆ ಬೇಜಾರು ಮಾಡ್ಕೊಂಡಿರಿ. ನೀವು ಹೇಳಿ, ನೀವು ಹಂಗೆ ಬೇಜಾರೇ ಮಾಡ್ಕೋಬೇಡಿ ಕಣತೆ. ಅಲ್ಲ, ನಾನುವೇ ಮನೆಗೆ ಮದುವೆ ಆದ್ಮೇಲೆ ಈ ಮನೆಯೊಳೆ ತಾನೆ, ನೀವ್ಯಾಕೆ ನನ್ನ ಹೊರಗ್ನವಳು ಅನ್ಕೊಂಡಿದ್ದೀರಾ? ಅಯ್ಯವ್ವ, ನಾವು ಹೊರಗ್ನವ್ರು ಅನ್ಕೊಂಡಿದ್ದವ? ಇಲ್ಲ ಕಣವ, ಹೊರಗ್ನವ್ರು ಅಂತ ಅಲ್ಲ. ನೀನು ಈಗ ಬಂದಿದ್ದೀಯಲ್ಲ, ನಿನಗೂ ನಮ್ಮ ಜೊತೆಗೆ ಒಂದು ಗಿಂದಾಣಿಕೆ ಮಾಡ್ಕೋಗಕ್ಕೆ ಟೈಮ್ ಆಯ್ತದಲ್ಲ, ಅದಕ್ಕೆ ಸುಮ್ಮನೆ ಏನಕ್ಕೆ ಹಿಂಸೆ ಮಾಡೋದು? ಹೊಸಿ ನಮ್ಮ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳಕಂಟ ನಿಂಗೆ ಹೆಂಗೆ ಇಷ್ಟ ಬರ್ತದೆ ಹಂಗೆ ಇರಲಿ ಅಂದ್ಬಿಟ್ಟು ಹಂಗೆ ಬಿಟ್ಟಿರೋದು ಕತೆ. ಸರಿ ಬಿಡವ, ನೀನು ನಾವು ಅನ್ಕೊಂಡಂಗಲ್ಲ. ನಾನೇನೋ ನೀನು ನಮ್ಮ ಜೊತೆ ಹೊಂದಾಣಿಕೆ ಮಾಡ್ಕೋಗಕ್ಕೆ ಭಾರಿ ದಿನ ತಗೋತದೆ ಅನ್ಕೊಂಡಿದ್ದು. ಇಲ್ಲ ಬಿಡು, ನೀನು ಜಲ್ದಿ ಹೊಂದಾಣಿಕೆ ಮಾಡ್ಕೊಬಿಟ್ಟೆ. ನಿನ್ನಂಗಿರ್ಬೇಕು ಕಣವ, ಹೆಣ್ಮಕ್ಳು ಅಂದ್ರೆ ನಿನ್ನಂಗಿರ್ಬೇಕು. ಅತ್ತೆ ಜಾಸ್ತಿ ಹೋಗ್ಲು ಬೇಡಿ, ಊಟ ಮಾಡಿ ಮಾವ, ಊಟ ಮಾಡಿ. ಯಾಕೆ ಮಾವ ಹಿಡಿಸ್ನಿಲ್ವಾ? ಸಾಂಬಾರು ನಿಮ್ಗೆ ಇಷ್ಟ ಆಗ್ನಿಲ್ವಾ?
ಹಂಗೇನಾರು ಅನ್ನಕ್ಕಾಗದವ, ಇಷ್ಟು ಪ್ರೀತಿಯಿಂದ ಮಾಡ್ಕೊಟ್ಟಿದ್ದಿ, ಹೆಂಗಿದ್ರು ಉಣ್ಬೇಕು ತಾನೇ. ಬುಡವ ಚೆನ್ನಾಗದೆ ಕಣವ, ಭಾರಿ ಚೆನ್ನಾಗದೆ. ಇವಳು ಗೌರಿ ಮಾಡಂಗೆ ಮಾಡಿದ್ದೀನಿ ನೀನುವೇ. ಹ್ಞೂ ಕಣವ, ಇದನ್ನೇ ಏನಾರುವೆ ಸೂರಿ ಉಂಡ್ಬಿಟ್ರೆ ಮಾತ್ರ ಅವ್ವ ಮಾಡದೆ ಅನ್ಕತಾನೆ, ವ್ಯತ್ಯಾಸನೇ ಗೊತ್ತಾಯ್ಕಿಲ್ಲ. ಗೊತ್ತವ ನಿನಗೆ? ಭಾರಿ ಚೆನ್ನಾಗಿ ಮಾಡಿದಿ. ಹೋಗವ ನೀನು ಒಂದಿಷ್ಟು ಉಣ್ಕೊಂಡಿದ್ರೆ ಆಯ್ತಿತ್ತಿಲ್ವಾ? ಅವ್ನು ಬರೋದು ಒತ್ಕಿತ್ತಾದದೇನೋ, ಎಷ್ಟೊತ್ತು ಬರ್ತೀನಿ ಅಂತ.
ಮಾವ ಫೋನ್ ಮಾಡಿದ್ನ, ಅದಕ್ಕೆ ಫ್ರೆಂಡ್ ಮೀಟ್ ಮಾಡ್ತೈತೆ, ನಾನು ಆಮೇಲೆ ಬರ್ತೀನಿ, ಸ್ವಲ್ಪ ಲೇಟ್ ಆಯ್ತದೆ, ಅಮ್ಮವ್ರಿಗೆಲ್ಲ ಊಟ ಹಾಕೊಡು ಅಂತ ಹೇಳಿದ್ರು. ಅದಕ್ಕೆ ನಾನು ಸರಿ ಅಂದ್ಬಿಟ್ಟು ಹಂಗೆ ಮಾತು ಮಾಡಿದೆ ಕಣ ಮಾವ. ಬೇಗ ಬೇಗ ಅಡುಗೆ ಮಾಡ್ಬಿಟ್ಟು ನೀವು ಊಟ ಕೊಡ್ತಾನೆ, ಅವ್ರು ಬರೋದೊಂದು ಸ್ವಲ್ಪ ಲೇಟ್ ಆದದಂತೆ. ಅಲ್ಲ, ಅವ್ನಿಗೆ ಎಷ್ಟು ಸರಿ ಹೇಳೋದು, ಮನೇಲಿ ಹೆಡ್ತಿ ಅವಳೆ, ಹಂಗೆ ಹಿಂಗೆ ಸುತ್ತಬೇಡ, ಅವ್ರಿಗೂ ಬೇಜಾರಾಯ್ತದೆ, ಬಂದು ಮಾತು ಗೀತು ಕತೆ ಹಾಡು ಅಂತ ಹೇಳಿನಿ. ಹೇಳಿದ ಮಾತೇ ಕೇಳಕ್ಕಿಲ್ವಲ್ಲ ಅವನು. ಬರ್ಲಿರು ಮಾಡ್ತೀನಿ ಅವನಿಗೆ. ಯಾಕೆ ಬತ್ತ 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 ಹೇಳಿದ ಮಾತೇ ಕೇಳ್ತಾ ಇಲ್ಲ. ನಾನು ಇಷ್ಟ ಬಂದಂಗೆ ಮಾಡ್ತಾನೆ, ಹೋಗ್ಲಿ ನಿನ್ನ ಮಾತಾರು ಕೇಳೋಣ ಇಲ್ವಾ?
ಏ ಸೂರಿ ನೋಡಿದ್ರೆ ಇವಳು ಮಾತು ಕೇಳಂಗಿದ್ದಾನ, ಕೇಳಕ್ಕಿಲ್ಲ ಅನ್ಸ್ತದೆ. ಇಲ್ಲಾಂದ್ರೆ ಇಷ್ಟೊತ್ತು ಮನೆಗೆ ಬಂದ್ಬಿಡೋನು.
ಅಲ್ಲಕಂದ್ರಿ ನೀವಾರು ಹೇಳ್ಬೇಕು ತಾನೆ ಅವನಿಗೆ ಬುದ್ಧಿವಾದ್ವಾ. ನೀವು ಹೆಂಗೆ ಅನ್ಕ ಕೂತಿದ್ದೀರಿ, ಅವನು ಹೇಳಿದ ಮಾತು ಕೇಳ್ಕಿಲ್ಲ, ಕೆಲಸ ಅದು ಇದು ಅಂತ ನಿಂತ್ಕೊತಾವ್ರೆ. ಅಲ್ಲ, ರಜಾ ಮುಗ್ದೋದ್ವಾ? ಒಂದು 15 ದಿವಸ 20 ದಿವಸ ಕೊಟ್ಟಿದ್ರಂತಲ್ಲ ಮದುವೆಗೆ, ಎಲ್ಲ ಮುಗ್ದೋದ್ವಾ? ಕೆಲಸ ಕೆಲಸ ಅಂತ ಸುತ್ತ ನಿಂತವನಲ್ಲ.
ಇಲ್ಲ ಇಲ್ಲ, ಇನ್ನೂ ಒಂದು ನಾಲ್ಕೈದವೆ.
ಮತ್ತೆ ಯಾಕಂಗಡ ನಾನು ಯಾಕಂಗಡನು ಬರ್ಲಿರಿ, ರಾಚಾರ ಬಿಡಿಸ್ತೀನಿ ಅವ್ರಿಗೆ. ಓ, ತಲೆ ಮೇಲೆ ಕೂರ್ಸ್ಕೊಬಿಟ್ಟಿನಿ ಅವನ್ನ. ಅಲ್ಲ, ನಂದಿನಿಗೆ ಬೇಜಾರಾಕಿಲ್ವೇನೋ? ಬಂದು ಹೋಗದ ನಮ್ಮ ಸಿಟಿನೆಲ್ಲ ಸುತ್ತಾಡ್ಸ್ಕೊ ಬರದ, ದಸರದೊತ್ತು ಲೈಟ್ ಗೀಟಿಂಗ್ಸು ಅದು ಇದು ತೋರ್ಸ್ಕೊ ಬರದ ಅಂದಾನೆ ಬಿಟ್ಬಿಟ್ಟು ನಿಂತಿದ್ದಾನಂತೆ ನಿಂತಿದಂತೆ. ಫ್ರೆಂಡು ಗಿಂಡು ಅನ್ಕೊಂಡು ಬರ್ಲಿರು ಮಾಡ್ತೀನಿ ಅವ್ನಿಗೆ. ಏ ಬುಡಿಯತೆ ಬೈಬೇಡಿ ಬುಡಿಯತೆಗಿ, ಏನೋ ಫ್ರೆಂಡ್ರು ಅಂದ್ಬಿಟ್ಟು ಮಾತಾಡ್ಸ್ಕೊ ಬರೋಕೇನೋ ಹೋಗಿದಾರೇನೋ, ಸುಮಾರು ದಿವಸ ಆಯ್ತಂತೆ ಫ್ರೆಂಡ್ ಮಾತಾಡ್ಸಿ ಅದಕ್ಕೆ ಹೋಗವ್ರೆ ಕತೆ. ಅಲ್ಲ, ಇಂಥ ಚಿಂದಂತ ಹಿಡ್ತಿ ಬಿಟ್ಬಿಟ್ಟು ಹೋಗವನಲ್ಲ ಅವನು ಮುರ್ಗು ನನ್ನ ಮಗ. ಏ ಬರ್ಲಿರೋ ಅವ್ನು ಮಾಡ್ತೀನಿ. ಸರಿ ಕಣವ, ನೀನು ಒಟ್ಕೊಂಡ್ಕವ, ಚೆನ್ನಾಗದೆ ಕಣವ, ಭಾರಿ ಚೆನ್ನಾಗದೆ ಮಾತ್ರ ಅಡುಗೆ. ನನಗಂತೂ ಭಾರಿ ಹಿಡಿಸ್ತು ಕಣವ, ಭಾರಿ ಅಂದರೆ ಭಾರಿ ಹಿಡಿಸ್ತು. ನನಗಂತೂ ಯೋಚನೆ ಆಗ್ಬಿಟ್ಟಿತ್ತು, ನಂದಿನಿಗೆ ಹೆಂಗೆ ಅಡುಗೆ ಮಾಡಕ್ಕೆ ಹೇಳನೆ, ಆಮೇಲೆ ನಾನೇ ಮಾಡ್ಕೊಳ್ಳೋದು ಅನ್ಕೊಂಡಿದ್ದೆ. ಈಗ ಒಂದೊಂದು ದಿವಸ ನನಗೂ ಅಲ್ಗಿಲೇಸ ಬಂದಂಗೆ ಆದರೆ, ನನಗೂ ಸುಸ್ಕಿಸ್ತಾದ್ರೆ ಯಾಕೋ ಮಾಡೋಕ್ಕೆ ಸರಿ ಕಾಣಕ್ಕಾಗಿಲ್ಲ. ಆಮೇಲೆ ಮಾಡೋಕ್ಕೆ ಒಂದೊಂದು ದಿನ ಇಷ್ಟ ಆಯ್ಕಿಲ್ವಲ್ಲ, ಹಂಗೇನಾರು ಆದರೆ ಒಂದೊಂದು ದಿನ ನೀನು ಮಾಡ್ಕೊತಿದ್ಯ ಅಂದ್ಬಿಟ್ಟು ಒಂದು ನಂಬಿಕೆ ಬಂತು. ಈಗ ನಾನಿಲ್ಲ ಅಂದ್ರೂ ನಂದಿನಾರುವೆ ಅಡುಗೆ ಮಾಡ್ಕೊತಾಳಲ್ಲ ಅಂತ. ಇವತ್ತೆ ಅದ್ರ ಬಗ್ಗೆ ನೀವು ತಲೆ ಕೆಡ್ಸ್ಕೊಬೇಡಿ ಬಿಡಿ, ನಾನಿಲ್ವಾ ಎಷ್ಟು ಜನಕ್ಕೆ ಮಾಡೋಕ್ಕೆ? ನಾನು ನೀವಿಬ್ರು ನಾವಿಬ್ರು ನಾಲ್ಕು ಜನಕ್ಕೆ ಮಾಡೋಕ್ಕೆ ತಲೆ ಕೆಡ್ಸ್ಕೊಂಡಿರಿ, ನಾನು ಮಾಡ್ಕೊಡ್ತೀನಿ. ಮಾವನಿಗೆ ಚಪಾತಿ ಮುದ್ದೆ ಮಾಡಬೇಕು ತಾನೇ, ನಾನು ಮಾಡ್ಕೊಟ್ಟನಂತೆ ಬಿಡಿ ಪಲ್ಯನೆಲ್ಲನೂ. ಅಲ್ಲ, ಮನೇಲಿ ಇದ್ಬಿಟ್ಟು ನಾನು ಕಡ್ದು ಕಟ್ಟೆ ಹಾಕನ, ಅಷ್ಟು ಮಾಡೋಕ್ಕಾಗಿಲ್ಲ ಅಂದ್ರೆ ಏನು? ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೈಫ್ ಚಾನಲ್ 2ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.